ಪುಟ್ಟಸ್ವಾಮಿರವರ ಎರಡು ಕೃತಿಗಳು ದಿಟ್ಟ ನಡೆ ಸ್ಪಷ್ಟ ನುಡಿ ಮತ್ತು ಬೆವರು ಹನಿಯ ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಆಶೀರ್ವಚನವನ್ನು ನೀಡಲು ಪುಸ್ತಕದ ಬಗ್ಗೆ, ಪುಟ್ಟಸ್ವಾಮಿಯವರ ಬಗ್ಗೆ, ರೈತ ಚಳುವಳಿಯ ಹಿನ್ನೆಲೆ ಬಗ್ಗೆ ಮಾತಾಡಿದ್ದಾರೆ. ನಾನು ಈ ಸ್ಥಳಕ್ಕೆ ಬಂದಾಗ ಸ್ವಾಮೀಜಿಯವ್ರಿಗೆ ಹೇಳ್ತಾ ಇದ್ದೆ, ದೊಡ್ಡವರು ಯಾವಾಗಲೂ ಹೇಳ್ತಾ ಇದ್ರು, ಬಾಲಗಂಗಾಧರ ಸ್ವಾಮೀಜಿಯವರು ನಮಗೆಲ್ಲ ಅವರ ಆಶೀರ್ವಚನ ಏನಪ್ಪ ಅಂದರೆ, ರೈತರ ಬಗ್ಗೆ ಇದ್ದಂಥ ಸ್ವಾಮೀಜಿಯವರಿಗಿದ್ದಂಥ ಕಳಕಳಿ, ನೀರಾವರಿ ಆಗಬೇಕು, ರೈತ ಉದ್ಧಾರ ಆಗಬೇಕು, ಅವರ ಅಭಿವೃದ್ಧಿ ಆಗಬೇಕು, ಹಳ್ಳಿಗಳ ಕಡೆ ನೋಡು, ಹೀಗೆ ನಮ್ಮನ್ನು ಪ್ರೇರೇಪಿಸಿ ಈ ತಾಲೂಕಿನ ನೀರಾವರಿಗೆ, ಈ ಜಿಲ್ಲೆಯ ನೀರಾವರಿಗೆ ಯಾವಾಗಲೂ ಕೂಡ ಅವರ ಹೃದಯದಿಂದ ನನಗೆ ಆಶೀರ್ವಾದ ಮಾಡ್ತಾಯಿದ್ರು ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯರವರು. ಅವರು ಇದ್ದಿದ್ರೆ ಬಹುಶಃ ಎಲ್ಲ ಅಭಿವೃದ್ಧಿಗಳನ್ನು ನೋಡ್ತಾಯಿದ್ರು ಅಂತ ಅನಿಸುತ್ತೆ. ಬಂಧುಗಳೇ, ನೀರಾ ಹೋರಾಟ ತಾಲೂಕಿನಲ್ಲಿ ಭಾಳಷ್ಟು ಹೋರಾಟಗಳು, ಈ ಎಲ್ಲ ರೈತಪರ ಹೋರಾಟಗಳನ್ನ ನೋಡ್ಕೊಂಡು ಬೆಳೆದವನು ನಾನು. ಅವ್ರು ಹೋರಾಟ ಮಾಡ್ತಾರೆ, ಆದರೆ ಅದರ ಮುಂದುವರೆದ ಭಾಗ ಫಲ ಏನು, ಅದಕ್ಕೆ ಸರ್ಕಾರಗಳು ಯಾವ ರೀತಿ ಸ್ಪಂದಿಸ್ತವೆ, ರೈತ ಹೋರಾಟ ಒಂದು ತಾರ್ಕಿಕ ಅಂತ್ಯ ತಲುಪ್ತದ, ರೈತರಿಗೆ ಅದರಿಂದ ಪ್ರಯೋಜನಗಳಾಗ್ತವ, ಆಗಿದೆ. ಬಹಳಷ್ಟು ರೈತ ಹೋರಾಟಗಳು ಇವತ್ತು ರಾಜ್ಯದಲ್ಲಿ ಫಲ ಕೊಟ್ಟಿವೆ. ಆ ಹೋರಾಟದ ಫಲ ಇವತ್ತು ಅಷ್ಟೋ ಇಷ್ಟೋ ನಮ್ಮ ರೈತಾಪಿ ವರ್ಗಕ್ಕೆ ತಲುಪ್ತಾ ಇದೆ. ಅದಕ್ಕೆ ಕಾರಣ ರಾಜ್ಯಾದ್ಯಂತ ಒಂದು ಇದ್ದಂಥ ಬಲಿಷ್ಠವಾದಂಥ ರೈತಪರ ಸಂಘಟನೆ, ರೈತ ಸಂಘಗಳು ಅಲ್ಲಲ್ಲೇ ಅಲ್ಲಲ್ಲೇ ಧ್ವನಿ ಎತ್ತಾ ಇರೋದ್ರಿಂದ ಅಧಿಕಾರ ಆಗಿರ್ಬೋದು, ನಾವು ನಮ್ಮಂಥ ರಾಜಕೀಯ ಪ್ರಮುಖರಾಗಿರ್ಬೋದು, ಎಲ್ಲರಿಗೂ ಕೂಡ ಚುರುಕು ಮುಟ್ಟಿಸುವಂಥ ಕೆಲಸ, ನಮ್ಮನ್ನು ಸರಿದಾರಿಗೆ ತರ್ತಕ್ಕಂಥ ಕೆಲಸ, ನಮ್ಮನ್ನು ನಮಗೊಂದು ರೀತಿಯ ಪಾಪ ಪ್ರಜ್ಞೆ ಕಾಡುವಂತೆ ಮಾಡ್ತಕ್ಕಂಥ ಕೆಲಸ ಯಾರಾದರೂ ಮಾಡ್ತಾರೆ ಅಂದರೆ ಮಾಧ್ಯಮ ಜೊತೆಗೆ ರೈತ ಸಂಘದ ಹೋರಾಟಗಳು. ಪುಟ್ಟಸ್ವಾಮಿಯವರು ನನಗೆ ನನ್ನ ರಾಜಕೀಯ ಜೀವನ ಪ್ರಾರಂಭ ಆದ ದಿನಗಳಿಂದನೂ ಕೂಡ ನನಗೆ ಆಯಾ ಸಂದರ್ಭಕ್ಕೆ ತಕ್ಕಂತೆ ಅಪರೂಪಕ್ಕೆ ಫೋನ್ ಮಾಡೋದು, ಭೇಟಿ ಮಾಡಿದಾಗ ಹೇಳೋದು, ನಾನು ಹೆಂಗೆ ಏನು ಮಾಡಬೇಕು, ಈ ಜಿಲ್ಲೆಯ ಸಮಸ್ಯೆಗಳೇನು, ತಾಲೂಕಿನ ಸಮಸ್ಯೆಗಳೇನು, ಇದನ್ನು ಆಯಾ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ತರ್ತಾನೆ ಇರ್ತಾರೆ. ಹಾಗಾಗಿ ನನ್ನ ಅವರ ಸಂಬಂಧ ಸುದೀರ್ಘವಾದದ್ದು. ರಾಜಕೀಯ ಪೂರ್ವದಿಂದಲೂ ಕೂಡ ಅವರು ಭಾಳಷ್ಟು ವಿಚಾರಗಳ ಬಗ್ಗೆ ನನಗೆ ತಿಳುವಳಿಕೆ ಕೊಡ್ತಾನೆ ಬಂದಿದ್ದಾರೆ. ಹಾಗಾಗಿ ಆ ನೀರಾವರಿ ವಿಚಾರ ಇರ್ಬೋದು, ನಮ್ಮ ರೈತರ ಸಮಸ್ಯೆಗಳಿರ್ಬೋದು, ಅಲ್ಲಲ್ಲೇ ಕಿವಿ ಮಾತುಗಳನ್ನು ಹೇಳ್ತಾ ಅವರ ಹೋರಾಟ ಜೊತೆಗೆ ನಿಮಗೆಲ್ಲ ಗೊತ್ತೇ ಇದು, ನಮ್ಮ ಜಿಲ್ಲೆಯಲ್ಲಿ ಆನೆಗಳ ಹಾವಳಿ ಭಾಳ ಇನ್ನೂ ತಡೆಗಟ್ಟಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅದಕ್ಕೆ ನಿರಂತರವಾದಂಥ ಇವಾಗ ಹೋರಾಟಗಳಾಗ್ತಾ ಇದೆ. ನನಗೂ ನಂಬಿಕೆ ಇದೆ, ಇನ್ನು 1.5-2 ವರ್ಷದಲ್ಲಿ 100ಕ್ಕೆ 100 ಭಾಗ ಆನೆಗಳ ಹಾವಳಿನ ತಡೆಗಟ್ಟಕ್ಕೆ ಎಲ್ಲ ರೀತಿಯ ಹೋರಾಟವನ್ನು ಸರ್ಕಾರ ಜೊತೆಲಿ ನಾನು ಮಾಡ್ತಾ ಇದ್ದೀನಿ. ಎಲ್ಲ ರೀತಿಯ ಪ್ರಾಮಾಣಿಕವಾದಂಥ ಕೆಲಸ ಆಗ್ತಾ ಇದೆ.
ಅದೊಂದು ಬೇಲಿ ಹಾಕೋದ್ರಿಂದ ಅರಣ್ಯ ಮತ್ತು ಈ ನಮಗೆ ಹಳ್ಳಿಗಳನ್ನು ಬೇರ್ಪಡಿಸಿ ಒಂದು ಸದೃಢವಾದ ಬೇಲಿ ಹಾಕೋದ್ರಿಂದ ಒಂದಷ್ಟು ಆನೆ ಹಾವಳಿನ ತಡೆಗಟ್ಟಬಹುದು. ಹಲವಾರು ಕ್ರಮಗಳನ್ನು ಈ ಡಿಪಾರ್ಟ್ಮೆಂಟ್ ತಗೋಬೇಕಾಗತ್ತೆ ಅಂತ ಹೇಳ್ತಾ ನಾನು ಬೇರೆ ವಿಚಾರ ಏನು ಮಾತಾಡೋಕೆ ಹೋಗೋದಿಲ್ಲ. ನನಗನ್ಸೋದು ನೀರು ತಾಲೂಕಲ್ಲಿ ನಾನು ಒಂದಷ್ಟು ನೀರಾವರಿ ಕೆಲಸ ಆದಮೇಲೆ ಇಡೀ ರಾಜ್ಯದಲ್ಲಿ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಅತಿ ಹೆಚ್ಚು ಹಾಲನ್ನು ಸಂಗ್ರಹಣೆ ಮಾಡ್ತಾ ಇರೋರು ನಮ್ಮ ತಾಲೂಕಿನವರು. ಚನ್ನಪಟ್ಟಣ ತಾಲೂಕು ಇವತ್ತು ಪ್ರತಿ ದಿವಸ 3.5 ಲಕ್ಷ ಲೀಟ್ರನ್ನ ಈ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಕೊಡ್ತಾ ಇದೆ. ಇವತ್ತು ಪುಟ್ಟಸ್ವಾಮಿ ಅವರು ಹೇಳಿದ್ರು, ನೀರಾ ಚಳುವಳಿ ಮಾಡೋದು, ತೆಂಗು ಸರಿಯಾಗಿ ಫಸಲು ಕೊಡ್ತಾ ಇಲ್ಲ, ಏನಾದ್ರು ಮಾಡ್ಬೇಕಲ್ಲ ನೀವು, ಯಾವುದಿನಲ್ಲಿ ಏನಾರು ಒಂದಷ್ಟು ತೆಂಗಿನ ಬಗ್ಗೆ ಕೆಲಸ ಮಾಡ್ಬೇಕಲ್ಲ ಅಂತೇಳಿ. ನಾನು ಇವತ್ತು ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ, ಪುಟ್ಟಸ್ವಾಮಿ ಅವ್ರಿಗೂ ಕೂಡ ಅವರ ಈ ಹೋರಾಟ ಸಾರ್ಥಕತೆ ಆಗ್ಬೇಕಾದ್ರೆ ನಮ್ಮ ರಾಜ್ಯದ ರೈತ ಒಂದು ತೆಂಗಿನ ಮರದಲ್ಲಿ ಕನಿಷ್ಠ ವಾರ್ಷಿಕ 8,000 ರಿಂದ 10,000 ರೂಪಾಯಿ ಆದಾಯ ತೆಗಿಬೇಕು. ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸಕ್ಕಂಥ ಎಲ್ಲ ಪ್ರಯತ್ನವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಪ್ರಥಮ ಬಾರಿಗೆ ಇನ್ನು 2 ವರ್ಷದಲ್ಲಿ ನಮ್ಮ ತಾಲೂಕಿನ ರೈತರಿಗೆ ಪ್ರಾಯೋಗಿಕವಾಗಿ ಯೋಜನೆ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರದಲ್ಲಿ ಹಲವಾರು ಕಾನೂನು ಮಾರ್ಪಾಟುಗಳನ್ನು ಮಾಡಬೇಕಾಗುತ್ತೆ. ರಾಜ್ಯ ಸರ್ಕಾರ ಜೊತೆ ಈಗಾಗಲೇ ನಾನು ಎಲ್ಲ ರೀತಿಯ ಸಂಪರ್ಕವನ್ನು ಮಾಡ್ತಾ ಇದ್ದೀನಿ. ಮತ್ತೆ ನನ್ನ ಮಂಜುನಾಥ್ ಅವ್ರಿಗೆ ಹೇಳಿದೆ, ಈಗ ಸರ್ ಡೆಲ್ಲಿಗೆ ಬರ್ತೀನಿ, ಕೇಂದ್ರ ಸರ್ಕಾರವನ್ನು ಕೂಡ GSTನ ಈ ನೀರ ಉತ್ಪನ್ನಗಳಿಗೆ GST ತೆಗೆದಾಕಬೇಕು. ಅದನ್ನು ಈಗೇನು 12, 18, 40% ನೀರವನ್ನು ಭಾಳ ಸಂಶೋಧನೆಗಳಾಗಿದೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಅದನ್ನು ಮಾರುಕಟ್ಟೆ ಕಲ್ಪಿಸಬೇಕು. ಆ ಲೆವೆಲ್ಗೆ ನಾವು ಮಾಡ್ಬೋದು. ಅದಕ್ಕೆ ಒಂದು ನೀರಾದ ಜೀವನ ಅಂದರೆ ಅದನ್ನು ಸಂಸ್ಕರಣೆ ಮಾಡಿದ್ಮೇಲೆ ಕನಿಷ್ಠ 1 ವರ್ಷ ಅದನ್ನು ಸಂಸ್ಕರಣೆಗಿರ್ತದೆ, ಅದನ್ನು ನಾವು ಬಳಸ್ಬೋದು. ಆ ನಿಟ್ಟಲ್ಲಾದಂಥ ಆ ಸಂದರ್ಭದಲ್ಲಿ ಮಾತ್ರ ಅದಕ್ಕೆ ಬೆಲೆ ಸಿಗುತ್ತೆ. ತಾಲೂಕಿನ ಜಿಲ್ಲೆಯ ರೈತ ಹೋರಾಟಕ್ಕೆ ಅದಕ್ಕೊಂದು ಅರ್ಥ ಬರುತ್ತೆ ಅನ್ನೋ ರೀತಿಯಲ್ಲಿ ನಾನು ಸಾಕಷ್ಟು ದೇಶಗಳಿಗೀಗ ಹೋಗಿ, ಮೊನ್ನೆನೂ ಕೂಡ ನಾನು ಫಿಲಿಪೈನ್ಸ್ಗೆ ಹೋಗಿದ್ದೆ. ಅಲ್ಲಿ ರೈತರ ಸಮಸ್ಯೆಗಳು, ಅಲ್ಲಿ ನೀರ ಏನೇನು ಉತ್ಪತ್ತಿ ಮಾಡ್ತಾರೆ ಅಂತೇಳಿ ನೋಡ್ಕೊಂಡು ಬಂದೆ. ಹಾಗಾಗಿ ರೈತ ಪರವಾದ ಕೆಲಸವನ್ನು ಮಾಡಲಿಕ್ಕೆ ತಾಲೂಕಿನ ಜನ ನನ್ನನ್ನು ಮತ್ತೊಮ್ಮೆ ಶಾಸಕನಾಗಿ ಮಾಡಲಿ ಅವಕಾಶ ಕೊಟ್ಟಿದ್ದಾರೆ. ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಪುಟ್ಟಸ್ವಾಮಿಯವರ ಅವರ ಹೋರಾಟ, ಅವರ ಏನು ಒಬ್ಬ ಸಮಾಜಮುಖಿಯಾದಂಥ ಚಿಂತನೆಗೆ ನಾನು ಯಾವತ್ತೂ ಕೂಡ ಜೊತೆಯಾಗಿ ಅವರ ಮಾರ್ಗದರ್ಶನದಲ್ಲಿ ಮುಂದುವರಿಸ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಏನು ನಮ್ಮ ಸಮಾನ ಮನಸ್ಕ ವೇದಿಕೆ ಎಲ್ಲ ಬಂಧುಗಳಿಗೆ, ವಿಸ್ಮಯ ಬುಕ್ ಅವರಿಗೆ ಮತ್ತು ರೈತ ಬಳಗಕ್ಕೆ ವಂದನೆಗಳನ್ನು ಹೇಳ್ತಾ.